ಮಾಜಿ ಸಂಸದರು, ಕೇಂದ್ರ ಸಚಿವರು, ಮಾಜಿ ಕೇಂದ್ರ ಸಚಿವರು ಆದಂಥ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರು ನಮಗೆಲ್ಲ ಗೊತ್ತಿರತಕ್ಕಂಥ ಅವರು ಬರೀ ರಾಜಕಾರಣಿ ಅಲ್ಲ, ಸಾಹಿತಿಗಳು ಹೌದು. ಅವರೀಗಾಗಲೇ ಸುಮಾರು 25 ಗ್ರಂಥಗಳನ್ನು ಮತ್ತು ಕಾವ್ಯಗಳನ್ನು ಮತ್ತು ಕಾದಂಬರಿಗಳನ್ನು ರಚಿಸಿ ಈಗ ವಿಶ್ವ ಸಂಸ್ಕೃತಿಯ ಮಹಾಯಾನ ಅಂತ 4 ಸಂಪುಟಗಳಲ್ಲಿ ಮೊದಲನೇ ಸಂಪುಟವನ್ನು ರಚನೆ ಮಾಡಿ ಈಗ ಶನಿವಾರ ಚಿಕ್ಕಬಳ್ಳಾಪುರದ ಜಗದ್ಗುರು ಬಾಲಗಂಗಾಧರನಾಥ ಸ್ವಾಮೀಜಿಯವರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪುಸ್ತಕ ಬಿಡುಗಡೆ ಸಮಾರಂಭ ಹಮ್ಮಿಕೊಂಡಿದ್ದಾರೆ. ಅದರ ಪೂರ್ವವಾಗಿ ಆ ಪುಸ್ತಕ ಬಿಡುಗಡೆ ಸಮಾರಂಭದ ಮಾಧ್ಯಮದ ಸಮಿತಿಯ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಕ ಮಾಡಿದ್ದಾರೆ. ಅದರ ಪ್ರಯುಕ್ತ ಈಗಾಗಲೇ ಬೆಂಗಳೂರಿನಲ್ಲಿ ನಿನ್ನೆ ಪೂರ್ವಭಾವಿ ಅವರ ವೀರಪ್ಪ ಮೊಯ್ಲಿ ಸಾಹೇಬರ ಅಧ್ಯಕ್ಷತೆಯಲ್ಲೇ ನಿನ್ನೆ ಒಂದು ಪತ್ರಿಕಾಗೋಷ್ಠಿ ಆಗಿದೆ. ಅದೇ ರೀತಿಯಾಗಿ ಈ ದಿನ ಬೆಂಗಳೂರು ಗ್ರಾಮಾಂತರದಲ್ಲಿ ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಈ ದಿನ ಪೂರ್ವಭಾವಿ ಪತ್ರಿಕಾಗೋಷ್ಠಿಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಸೋಷಿಯಲ್ ಮೀಡಿಯಾ ಮತ್ತು ಯೂಟ್ಯೂಬ್ನ ಎಲ್ಲ ಪತ್ರಕರ್ತ ಮಿತ್ರರಿಗೂ ಸ್ವಾಗತವನ್ನು ಕೋರ್ತಾ, ವೇದಿಕೆ ಮೇಲಿರ್ತಕ್ಕಂಥ ಸ್ನೇಹಿತರು, ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಆದಂಥ ಜಗನ್ನಾಥ್ ಅವರಿಗೆ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸೋಷಿಯಲ್ ಮೀಡಿಯಾ ಅಧ್ಯಕ್ಷರಾದಂಥ ಸಂದೀಪ್ ಅವ್ರಿಗೂ ಸ್ವಾಗತವನ್ನು ಕೋರ್ತಾ, ಮುಖ್ಯವಾಗಿ ಇದು ಏನು ಕರೆದಿರೋ ಉದ್ದೇಶ ಅಂದರೆ, ತಾವೆಲ್ಲ ನಾಳೆನ 2ನೇ ತಾರೀಕು ನಡೀತಕ್ಕಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು ಅನ್ನೋದು ಮೊದಲನೇ ಉದ್ದೇಶ. ಹಾಗೂ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರಪಡಿಸಿ ಅಲ್ಲಿ ಏನು ಸಾಹಿತ್ಯ ಪ್ರೇಮಿಗಳು ಹೆಚ್ಚು ಸಂಖ್ಯೆಯಲ್ಲಿ ಸೇರಲಿಕ್ಕೆ ತಮ್ಮ ಸಹಕಾರವನ್ನು ಕೋರ್ತಾ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದಕ್ಕೆ ತಾವೆಲ್ಲರೂ ಇಲ್ಲಿಗೆ ಆಗಮಿಸಿರೋದಕ್ಕೆ ಮತ್ತೊಮ್ಮೆ ನಿಮಗೆ ಧನ್ಯವಾದಗಳನ್ನು ಮತ್ತು ಸ್ವಾಗತವನ್ನು ಕೋರ್ತಾ ತಾವೆಲ್ಲರೂ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಪಡಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಎಷ್ಟೊತ್ತು ಯಾರ್ಯಾರು ಬರ್ತಾರೆ ಕಾರ್ಯಕ್ರಮದಲ್ಲಿ? ಮುಖ್ಯವಾಗಿ ಯಾರ್ಯಾರು ಇರ್ತಾರೆ?
ನಿರ್ಮಲಾನಂದ ಸ್ವಾಮಿಗಳು ಮತ್ತು ಶಿವರಾತ್ರಿ ದೇಶಿಕೇಂದ್ರ ಮೈಸೂರು ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮಿಗಳು, ಮಂಗಳನಾಥ ಸ್ವಾಮಿಗಳು, ಪುರುಷೋತ್ತಮ ಬಿಳಿಮಲೆ ಸಾಹಿತಿಗಳು, ಇಷ್ಟು ಜನ ಬರ್ತಾರೆ. ಇದನ್ನು ಆಯೋಜಿಸಿರ್ತಕ್ಕಂಥವರು ಸ್ವಪ್ನ ಬುಕ್ ಸ್ಟಾಲ್ನ ಮಾಲೀಕರಾದಂಥ ನಿತಿನ್ ಶಾ ಅವರು.
ಅದು ಚಿಕ್ಕಬಳ್ಳಾಪುರದಲ್ಲೇ ಆಯೋಜನೆ ಮಾಡೋಕ್ಕೆ ಪ್ರಮುಖವಾದ ಕಾರಣ ಯಾಕೆ ಸರ್? ಸ್ವಪ್ನ ಬುಕ್ ಹೌಸ್ ಅಂದರೆ ಫೇಮಸ್ ಇದೆ, ಬೆಂಗಳೂರಲ್ಲೇ ಮಾಡ್ಬೋದಾಗಿತ್ತು.
ಇಲ್ಲ, ನಿರ್ಮಲಾನಂದ ಸ್ವಾಮಿಗಳನ್ನ ಆಹ್ವಾನ ಮಾಡಿದಾಗ ನಮ್ಮ ಕಾಲೇಜಲ್ಲೇ ಮಾಡಿ ಅಂತ ಹೇಳಿದ್ರಂತೆ, ಅದರಿಂದ ಅಲ್ಲೇ ಆಯೋಜಿಸಿದ್ದಾರೆ.
ಅಲ್ಲ, ಮುಂದಿನ ಲೋಕಸಭೆ ಚುನಾವಣೆ ದೃಷ್ಟಿಯಿಂದ ವೀರಪ್ಪ ಮೊಯ್ಲಿ ಅವರ ಒಂದು
ಅವರು ನಿನ್ನೆನೇ ಸ್ಪಷ್ಟಪಡಿಸಿದ್ದಾರೆ, ಇದಕ್ಕೆ ಯಾವುದೇ ಸ್ವಾರ್ಥ ಇಲ್ಲ, ಇದು ರಾಜಕಾರಣದ ಉದ್ದೇಶನೂ ಇಲ್ಲ, ಯಾರನ್ನ ತೃಪ್ತಿಪಡಿಸ್ಲಿಕ್ಕೂ ಅಲ್ಲ, ನನ್ನ ಆತ್ಮಸಂತೋಷಕ್ಕಾಗಿ ನಾನು ಈ ಬರವಣಿಗೆಗಳನ್ನು ಬರಿತಾ ಇದ್ದೀನಿ.
ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ ಅಂತ ನಿನ್ನೆ ತಮಗೆಲ್ಲರೂ ಅಲ್ಲಿ ಇದ್ದಂಥ ಇವತ್ತು ಮಾಧ್ಯಮಗಳಲ್ಲೂ ಬಂದಿದೆ ನೋಡಿ ಅವ್ರ ಹೇಳಿಕೆ.
ಅದು ಚುನಾವಣೆ ಸಂದರ್ಭದಲ್ಲಿ ಇದೊಂದು ಬುಕ್ ರಿಲೀಸ್ ಆಗ್ತಾ ಇರೋದು ಒಂದು, ಒಂದ್ ಕಡೆ ರಾಜಕೀಯನೂ ಬೇಕು, ಬರವಣಿಗೆನೂ ಬೇಕು ಅಂತ.
ಅವರು ಯಾವುದೇ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭ ಇಲ್ಲ. ಈಗಾಗಲೇ ದಿಗ್ವಿಜಯ, ಬಾಹುಬಲಿ ಮಹಾವಿಜಯ ಮತ್ತು ಸಿರಿಮುಡಿ ಪರಿಕ್ರಮಣ ಆಗ್ಬೋದು, ಅವೆಲ್ಲನೂ ಯಾವುದೇ ಎಲೆಕ್ಷನ್ನು ಅಂತ ಅವರು ಗುರಿ ಇಟ್ಕೊಂಡು ಯಾವತ್ತೂ ಅವರು ಅವರ ಕಾವ್ಯಗಳನ್ನು ರಚಿಸಿಲ್ಲ. ಆದ್ದರಿಂದ ಇದು ಕಾಕತಾಳೀಯ ಅಷ್ಟೇ. ಚುನಾವಣೆ ಬಂದಿರೋದು ಮತ್ತು ಇದು ಪುಸ್ತಕ ಬಿಡುಗಡೆ ಆಗ್ತಾ ಇರೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದಕ್ಕೆ ಇಲ್ಲಿ ಯಾವ ರಾಜಕಾರಣಿಗಳು ಇಲ್ಲ. ನನ್ನ ಸಮಿತಿಯ ಅಧ್ಯಕ್ಷನಾಗಿರೋದ್ರಿಂದ ನಾವು ಆ ಸಮಿತಿ ಸದಸ್ಯರು ಮಾತ್ರ ಇಲ್ಲಿದ್ದೀವಿ.
ಇದು ಪಕ್ಷಾತೀತವಾಗಿ ಸೇರ್ತಾ ಇದ್ದಾರೆ ಸರ್.
ಹೌದೌದು, ಎಲ್ಲ ಪಕ್ಷದವರು ರಾಜಕೀಯ ವ್ಯಕ್ತಿಗಳೇ ಇಲ್ಲ ಇಲ್ಲಿ.
ಯಾರು ಪೊಲಿಟಿಕಲ್ ರಾಜಕೀಯ ವ್ಯಕ್ತಿಗಳು ಯಾರು ಬರ್ತಾ ಇಲ್ಲ? ಯಾರು ಅಲ್ಲ, ಪಕ್ಷಾತೀತವಾಗಿ ಎಲ್ಲರೂ ಬರ್ತಾರ, ಆಹ್ವಾನ ಇದೆಯಾ?
ಎಲ್ಲರೂ ಬರ್ತಾರೆ, ಎಲ್ಲರನ್ನೂ ಆಹ್ವಾನಿಸಿದ್ದಾರೆ. ಅತಿ ಹೆಚ್ಚು ಸಾಹಿತ್ಯ ಪ್ರೇಮಿಗಳು ಹೆಚ್ಚಿಗೆ ಬರ್ತಾರೆ. ನೀವು ಇಲ್ಲಿ ನೋಡಿ, ಇನ್ವಿಟೇಷನ್ ನೋಡಿ, ನಿಮ್ಗೆ ಗೊತ್ತಾಗ್ತದೆ ಯಾವ ರಾಜಕಾರಣಿಯಲ್ಲಿ ಮೂರೇ ಜನ ಸಾಹಿತಿಗಳು
ಕೇವಲ ಸಾಹಿತಿಗಳು, ಪ್ರೊಫೆಸರ್ಸ್.
ಯಾವುದೇ ರಾಜಕೀಯ ಉದ್ದೇಶ ಇಲ್ಲ ಅಂತ ನಿನ್ನೆನೇ ಅವರಲ್ಲೇ ಪ್ರಕಟಣೆ ಮಾಡಿದ್ರು.
ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಸರ್, ಈಗ ನೀವು ರಾಜಕೀಯ ಹಿನ್ನೆಲೆ ಅಂತ ಇಲ್ಲ ಅಂತ ಏನು ಹೇಳ್ತೀರಾ, ಬಟ್ ಜನಗಳಿಗೆ ಇದು ರಾಜಕೀಯ ಹಿನ್ನೆಲೆ ಇದ್ದೇ ಇರುತ್ತೆ. ಆಮೇಲೆ ಈ ಬುಕ್ಕು ಇಲ್ಲಿವರೆಗೂ ಯಾರು ಓದಿಲ್ಲ. ಬುಕ್ ಓದಿದೇ ಇರೋದ್ರಿಂದ ಈ ಬುಕ್ಕಲ್ಲಿ ಏನೋ ಒಂದು ಇರ್ಬೋದು, ಅವರ ರಾಜಕೀಯ ಸಿದ್ಧಾಂತವನ್ನು ಹೇಳೋ ಏನೋ ಒಂದು ಅಲ್ಲ, ಅದನ್ನೇ ಹೇಳಕ್ ಬಂದಿತ್ತು, ನಮ್ಗೇನು ಗೊತ್ತಿಲ್ಲ.
ಪುಸ್ತಕ ಇನ್ನೂ ಬಿಡುಗಡೆನೇ ಆಗಿಲ್ಲ, ಹೆಂಗೆ?
ಆ ಪುಸ್ತಕದಲ್ಲಿ ಏನ್ ವಿಚಾರ ಇದೆ
ಆ ಕಂಟೆಂಟ್ಸ್ ಏನು ಅಂತ ನಾನು ನಿಮಗೆ ಇದು ಕೊಡ್ತೀನಿ. ಇದು ಜಾಸ್ತಿ ಇರೋದ್ರಿಂದ ಜೆರಾಕ್ಸ್ ಮಾಡ್ಸೋಕ್ಕಾಗಿಲ್ಲ.
ಅಲ್ಲ, ಏನೇನು ಟಾಪಿಕ್ ಬಗ್ಗೆ ಏನ್ ಬಗ್ಗೆ ಮಾತಾಡ್ತಾರೆ?
ಕಂಟೆಂಟ್ಸ್ ಇಲ್ಲಿದೆ ನೋಡಿ.
ಸರ್, ಈಗ ಕಂಟೆಂಟ್ ಇರಲಿ, ಚುನಾವಣಾ ಸಂದರ್ಭದಲ್ಲಿ ಆಗಲೇ ಮಂಜು ಅವರು ಹೇಳ್ದಂಗೆ ಸ್ವಪ್ನ ಬುಕ್ ಸ್ಟಾಲ್ ಅವ್ರದ್ದು ದೊಡ್ಡ ಇದು ಬೆಂಗಳೂರಲ್ಲೇ ಬಿಡುಗಡೆ ಮಾಡ್ಬೋದಿತ್ತು. ಚುನಾವಣಾ ಸಂದರ್ಭಕ್ಕೋಸ್ಕರನೇ ಚಿಕ್ಕಬಳ್ಳಾಪುರ ಕ್ಷೇತ್ರನ ಆಯ್ಕೆ ಮಾಡ್ಕೊಂಡ್ರ?
ಈಗ ಈಗಾಗಲೇ ಉತ್ತರ ಈಗಾಗಲೇ ಕೊಟ್ಟಿದ್ದೀನಿ. ನಿರ್ಮಲಾನಂದ ಸ್ವಾಮಿಗಳು ಎಲ್ಲೋ ಯಾಕೆ ಮಾಡ್ತೀರಾ, ನಮ್ಮ ಕಾಲೇಜಲ್ಲಿ ಆಡಿಟೋರಿಯಂ ಎಲ್ಲ ಇದೆ ಮಾಡಿ ಅಂತ ಹೇಳಿದ್ದಕ್ಕೆ ಅಲ್ಲಿ ಮಾಡ್ತಾ ಇರೋದು, ಬೇರೆ ಉದ್ದೇಶನೇ.
ಸರ್, ಈಗ ವೀರಪ್ಪ ಮೊಯ್ಲಿ ಅವರಿಗೆ ಬೆಂಗಳೂರಲ್ಲಿ ಸಾಕಷ್ಟು ಸಾಹಿತಿಗಳಿರ್ಬೋದು, ಎಲ್ಲ ಕಾಂಟ್ಯಾಕ್ಟ್ ಕೂಡ ಇದೆ.
ಈಗ ಅವರು
ಹಾಗಾಗಿ ಅಲ್ಲಿ ಸ್ವಪ್ನ ಬುಕ್ ಹೌಸ್ ಅಂತಕ್ಕಂಥದ್ದು ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಒಂದು ಸಂಸ್ಥೆ.
ಈಗ ತಮಗೆ ಒಂದು ವಿಷಯ ಹೇಳ್ತೀನಿ. ಈಗ ಸಿರಿಮುಡಿ ಪರಿಕ್ರಮಣ ಅನ್ನೋದು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸಲ್ಲಿ ಆಯಿತು, ಬಿಡುಗಡೆ ಆಯಿತು. ಇನ್ನೊಂದು ಬಾಹುಬಲಿ ಮಹಾದಿಗ್ವಿಜಯಮ್ಮ ಶ್ರವಣಬೆಳಗೊಳದಲ್ಲಾಯಿತು.
ಡೆಲ್ಲಿನಲ್ಲಿ
ಇನ್ನೊಂದು ಅವರು ಮನೆ ರವೀಂದ್ರ ಕಲಾಕ್ಷೇತ್ರದಲ್ಲಾಯಿತು. ಹಂಗೆ ಒಂದೇ ಕಡೆ ಮಾಡಬೇಕು ಅಂತ ಏನಿಲ್ಲ, ಅದು ಅವರವರ ಅಲ್ಲಿ ಒಂದು ಅವರ ಹಿತೈಷಿಗಳು ಅವ್ರು ಏನು ಇದು ಮಾಡ್ತಾರೋ ಅದ್ರ ಪ್ರಕಾರ ನಡ್ಕೊತಾರೆ. ಇದರಲ್ಲಿ ನಾವು ಮೊದಲೇ ಹೇಳಿದ್ದೀವಲ್ಲ, ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಯಾರನ್ನೋ ಸಂತೋಷ ಪಡಿಸೋಕ್ಕಾಗಿ ನಾನು ಬರಿತಾ ಇಲ್ಲ. ನಾನು 5ನೇ ತರಗತಿ ಇದ್ದಾಗಿಂದ ಬರಹಗಳೇ ನನ್ನ ಸ್ಫೂರ್ತಿ. ಬರಹಗಳಿಲ್ಲದೆ ಇದ್ದಿದ್ರೆ ನಾನು ಇಷ್ಟೊತ್ತವರೆಗೂ ಬದುಕಿರ್ತಿರ್ಲಿಲ್ಲ.
ಆ ಬರಹಗಳಿಂದಾನೇ ನಾನು ಇಷ್ಟು ವಯಸ್ಸಾದರೂ ಇನ್ನೂ ಜೀವಂತವಾಗಿದ್ದೀನಿ ಅಂತ ಅವರೇ ನೆನ್ನೆ ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಅನುಮಾನ ಪಡಬೇಕಾಗಿರೋ ಅವಶ್ಯಕತೆ ಇಲ್ಲ.
ಸರ್, ನಿಮ್ಮ ವೈಯಕ್ತಿಕವಾಗಿ ಅವರು ಬರವಣಿಗೆ ಈ ಪುಸ್ತಕ ತರುವಂಥ ಇದರಲ್ಲೇ ತೊಡಗಿಸ್ಕೊಳ್ಳ ರಾಜಕೀಯ ನೆಕ್ಸ್ಟು ರಾಜಕೀಯಕ್ಕೂ ಬದಲಾಗ್ತದೆ.
ನೋಡಿ, ಅವರು ಆಡು ಮುಟ್ಟದ ಸೊಪ್ಪಿಲ್ಲ, ಕವಿ ಕೇಳಿದ ವಿಷಯವಿಲ್ಲ ಅನ್ನೋ ರೀತಿಯಲ್ಲಿ ಅವರು ಎಲ್ಲ ರಂಗಗಳಲ್ಲೂ ಇದ್ದಾರೆ. ರಾಜಕಾರಣನೂ ಒಂದು ಭಾಗ ಆದರೆ ಅವರ ಜೀವನದಲ್ಲಿ ಈಗ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿ ಕೇಂದ್ರ ಸರ್ಕಾರದ ದೇಶದಲ್ಲಿ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿ ಸುಮಾರು ಆಡಳಿತದಲ್ಲಿ ಅನೇಕ ರಿಫಾರ್ಮ್ಗಳನ್ನು, ಸುಧಾರಣೆಗಳು ತಂದಂಥ ಉದಾಹರಣೆ ಇದೆ. ಅದೇ ರೀತಿ ತೆರಿಗೆ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿದ್ದರು. ಯಾವಾಗ ಎಸ್.ಎಂ. ಕೃಷ್ಣ ಸರ್ಕಾರದಲ್ಲಿ ತೆರಿಗೆ ಸುಧಾರಣಾ ಆಯೋಗದ ಅಧ್ಯಕ್ಷರಾಗಿ ತೆರಿಗೆಗಳಲ್ಲಿ ಅಮೂಲಾಗ್ರ ಬದಲಾವಣೆ ತಂದು ವ್ಯಾಟ್ ಅಂತ ಅವರು ಹಿಂದೆ ಈ GST ಏನು ಕೇಂದ್ರ ಸರ್ಕಾರದವರು ದೇಶವ್ಯಾಪಿ GST ತಂದಿದ್ದಾರೆ. ಅದಕ್ಕೆ ಮೊದಲು ಕರ್ನಾಟಕದಲ್ಲಿ ವ್ಯಾಟ್ ಅಂತ ಇತ್ತು. ಅದನ್ನು ಆ ಪರಿಕಲ್ಪನೆಯನ್ನು ತಂದು ಏನು ಸೋರಿಕೆ ಆಗ್ತಾ ಇತ್ತು ತೆರಿಗೆ, ವಾಣಿಜ್ಯ ತೆರಿಗೆ, ಇತರೆ ತೆರಿಗೆಗಳು, ಅದನ್ನು ವ್ಯಾಟ್ ಮಾಡಿದೆ ಇವರ ಸುಧಾರಣಾ ಆಯೋಗದ ಸಲಹೆ ಮೇರೆಗೆ. ಆ ರೀತಿಯಾಗಿ ಅವರು ಯಾವುದೇ ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ, ಎಲ್ಲ ರಂಗಗಳಲ್ಲೂ ಅವರು ತೊಡಗಿಸ್ಕೊಂಡಿದ್ದಾರೆ. ಅದರಲ್ಲಿ ರಾಜಕೀಯನೂ ಒಂದು ಅವರ ಅವಿಭಾಜ್ಯ ಅಂಗ.
ಸರ್, ಕಳೆದ 5 ವರ್ಷಗಳಿಂದ ವೀರಪ್ಪ ಮೊಯ್ಲಿ ಅವರು ಕ್ಷೇತ್ರದಲ್ಲಿ ಒಂದು ಮರೆಯಾಗಿದ್ರು. ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಮುಖಾಂತರ ಅವರ ಹೆಸರನ್ನು ಮುನ್ನೆಲೆಗೆ ತರೋಕೆ ಏನೋ ಒಂದು ತಂತ್ರ ಇರ್ಬೋದಲ್ಲ ಇದು.
ನೀವು ತಪ್ಪು ತಿಳ್ಕೊಂಡಿದ್ದೀರ. ನಿಮ್ಗೆ ಗೊತ್ತಿದ್ದಂಗೆ ಅವರು ಇನ್ನ ಹಾಲಿ ಸಂಸದರು, ನಾನು ಆರೋಪ ಮಾಡ್ತಾ ಇಲ್ಲ, ಹಾಲಿ ಸಂಸದರೇ 5 ವರ್ಷದಲ್ಲಿ ಒಂದು 2 ಸಾರಿನೋ ಒಂದು ಸಾರಿನೋ ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿರ್ಬೋದು. ಆದರೆ ವೀರಪ್ಪ ಮೊಯ್ಲಿ ಅವರು ಪ್ರತಿ ತಾಲೂಕಲ್ಲೂ, ಅವ್ರ 8 ವಿಧಾನಸಭಾ ಕ್ಷೇತ್ರಗಳಲ್ಲೂ ಪ್ರತಿ ವಾರದಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರದಲ್ಲಿ ಇರ್ತಾರೆ. ಯಾವುದೇ ಸಣ್ಣ ಕಾರ್ಯಕ್ರಮ ಆಗಲಿ, ದೊಡ್ಡ ಕಾರ್ಯಕ್ರಮ ಆಗಲಿ, ಕಾರ್ಯಕರ್ತರ ಮದುವೆ, ಮುಂಜಿ, ಇತರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಿದ್ದಾರೆ. ಅವರು ಮರೆಯಾಗಿದ್ರು ಅನ್ನೋ ನಿಮ್ಮ ಆರೋಪದಲ್ಲಿ ಹುರುಳಿಲ್ಲ. ನೀವು ಏನೋ
ಅಂದಾಜು ಎಷ್ಟು ಜನ ಸೇರ್ಬೋದು ಸರ್? ಅಂದಾಜು ಎಷ್ಟು ಜನ ಸೇರ್ಬೋದು?
ಅಲ್ಲಿ ಏನು ಜನಸಂಖ್ಯೆಯನ್ನು ಸೇರಿಸೋದಲ್ಲ ನಮ್ಮ ಉದ್ದೇಶ.
ವಿದ್ಯಾರ್ಥಿಗಳು ಸೇರ್ತಾರಲ್ಲ ಸರ್, ಅದೇ ಬೆಂಗಳೂರು ಆಳ್ವಾಸ್
ಅಲ್ಲಿ ಸಾಹಿತಿಗಳು ಆಳ್ವಾಸ್ದವರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಅವರೇ ಒಂದು 500 ಜನ ಬರ್ತಿದ್ದಾರೆ. ಅಲ್ಲಿ ಸೀಟಿಂಗ್ ಕೆಪಾಸಿಟಿನೇ 1500 ಇರೋದು.
ಅಲ್ಲ, ಆದರೂ ಕೂಡ ಗಣ್ಯ ವ್ಯಕ್ತಿಗಳೆಲ್ಲ ಸೇರಿ ನಿಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಎಷ್ಟಿರ್ಬೋದು ಸರ್?
1500 ಅಲ್ಲಿ ಸೀಟಿಂಗ್ ಕೆಪಾಸಿಟಿನೇ 1500 ಸರ್.
ಅಷ್ಟೇ.
ಆ ಪೋಸ್ಟರ್ ಇಟ್ಕೊಳ್ಳಿ ಸರ್. ಸ್ಥಳೀಯವಾಗಿ.
ಮಾಡ್ಕೊಂಡು ಬಂದ್ರೆ ರಾಜಕೀಯಕ್ಕೆ ಉಪಯೋಗಿಸ್ಕೊಂಡು ಬೇರೆ ಯಾವುದಾದ್ರು ಮೈದಾನದಲ್ಲಿ ಇದು ಸ್ಟೇಡಿಯಂಗಳಲ್ಲಿ ಮಾಡ್ತಾ ಇದ್ರು.
ಈ ಕಡೆ ಸರ್.